ವೀಕ್ಷಕರೇ, ನಾನು ನಿಮ್ಮ ಸುರೇಶ್ ಬಳಗಾನೂರು. ನಾನಿಂದು ಸ್ವರಿ ಸ್ವರಚಿತ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ನನ್ನ ಕವನದ ಶೀರ್ಷಿಕೆ ತಲೆಬರಹ ಅಡ್ನಾಡಿಗಳ ಅನೀತಿ. ಅಡ್ನಾಡಿಗಳ ಅನೀತಿ. ಊರು ಚಂದ ಕಾಣಬೇಕು, ಆದ್ರೆ ನಮ್ಮ ತಿಪ್ಪೆ ಅಲ್ಲೇ ಇರಬೇಕು. ರೋಡ್ ಅಗಲ ಆಗಬೇಕು, ಆದ್ರೆ ನಮ್ಮ ದನ ಕರು ಟ್ರ್ಯಾಕ್ಟ್ರು ಅಲ್ಲೇ ಕಟ್ಟಬೇಕು. ನೀರು ನಳಕ ದಿನಾ ಬರಬೇಕು, ನೀರಿನ ಟ್ಯಾಕ್ಸ್ ಮಾತ್ರ ಕೇಳಬಾರ್ದು. ಸರ್ಕಾರಿ ಶಾಲೆ ಬೇಡ, ಸರ್ಕಾರಿ ದವಾಖಾನೆ ಬೇಡ, ಆದ್ರೆ ನಮ್ಮ ಮಕ್ಕಳಿಗೆ ಸರ್ಕಾರಿ ನೌಕರಿನೇ ಬೇಕು. ಸರ್ಕಾರಿ ಶಾಲೆ ಬೇಡ, ಸರ್ಕಾರಿ ದವಾಖಾನೆ ಬೇಡ, ಆದ್ರೆ ನಮ್ಮ ಮಕ್ಕಳಿಗೆ ಸರ್ಕಾರಿ ನೌಕರಿನೇ ಬೇಕು. ಭ್ರಷ್ಟಾಚಾರ ನಿಲ್ಲಬೇಕು, ಆದ್ರೆ ನಮ್ಮನ್ನು ಮಾತ್ರ ಹೋರಾಟಕ್ಕೆ ಕರಿಬಾರ್ದು. ಭ್ರಷ್ಟಾಚಾರ ನಿಲ್ಲಬೇಕು, ಆದ್ರೆ ನಮ್ಮನ್ನು ಮಾತ್ರ ಹೋರಾಟಕ್ಕೆ ಕರಿಬಾರ್ದು. ಓಟಿಗೆ ನೋಟು ಬೇಕೇ ಬೇಕು, ಗೆದ್ದವರು ಮಾತ್ರ ಪ್ರಾಮಾಣಿಕರಾಗಿರಲೇಬೇಕು. ಓಟಿಗೆ ನೋಟು ಬೇಕೇ ಬೇಕು, ಗೆದ್ದವರು ಮಾತ್ರ ಪ್ರಾಮಾಣಿಕರಾಗಿ ಇರಲೇಬೇಕು. ದೇಶಕ್ಕೆ ಅನ್ನ ಹಾಕೋಕೆ ರೈತ ಬೇಕು, ದೇಶಕ್ಕೆ ಅನ್ನ ಹಾಕೋಕೆ ರೈತ ಬೇಕು, ಹೆಣ್ಣು ಕೊಡೋಕೆ ನೌಕರಿ ಮಾಡೋ ಗಂಡೇ ಬೇಕು, ಹೆಣ್ಣು ಕೊಡೋಕೆ ನೌಕರಿ ಮಾಡೋ ಗಂಡೇ ಬೇಕು. ಮನೆಗೆ ಬಂದ ಸೊಸೆ ಅತ್ತೆ ಮಾವ ನಾದಿನಿ ನೆಗೆಣ್ಣಿ ಮೈದುನರನ್ನೆಲ್ಲ ನೋಡ್ಕೋಬೇಕು. ಮನೆಗೆ ಬಂದ ಸೊಸೆ ಅತ್ತೆ ಮಾವ ನಾದಿನಿ ನೆಗೆಣ್ಣಿ ಮೈದುನರೆಲ್ಲರನ್ನ ನೋಡ್ಕೋಬೇಕು. ಮಗಳು ಮಾತ್ರ ಮದುವೆ ನಂತರ ಗಂಡನ ಕರ್ಕೊಂಡು ಬೇರೆ ಮನೆ ಮಾಡಬೇಕು. ಮಗಳು ಮಾತ್ರ ಮದುವೆ ನಂತರ ಗಂಡನ ಕರ್ಕೊಂಡು ಬೇರೆ ಮನೆ ಮಾಡಬೇಕು. ಮಗ ಸೊಸೆ ಮಾತು ಕೇಳಿದ್ರ ಹೆಂಡತಿ ಗುಲಾಮ, ಮಗ ಸೊಸೆ ಮಾತು ಕೇಳಿದ್ರ ಹೆಂಡತಿ ಗುಲಾಮ, ಅಳಿಯ ಮಗಳ ಮಾತು ಕೇಳಿದ್ರ ಅವ ದೇವರಂತಾವ, ಅಳಿಯ ಮಗಳ ಮಾತು ಕೇಳಿದ್ರ ಅವ ದೇವರಂತಾವ. ರೊಕ್ಕಿದ್ದೋರು ಕಾರು ಏರಿ ದರ್ಬಾರ್ ಮಾಡಿದ್ರ ಅದು ಮೆರವಣಿಗೆ, ರೊಕ್ಕಿದ್ದೋರು ಕಾರು ಏರಿ ದರ್ಬಾರ್ ಮಾಡಿದ್ರ ಅದು ಮೆರವಣಿಗೆ. ಬಡವರ ಮಕ್ಕಳು ಅಂಗಿಗೆ ಗಂಜಿ ಹಾಕಿ ಗಾಡಿ ಏರಿದ್ರು ಅದು ಉರವಣಿಗೆ. ಬಡವರ ಮಕ್ಕಳು ಅಂಗಿಗೆ ಗಂಜಿ ಹಾಕಿ ಗಾಡಿ ಏರಿದ್ರು ಅದು ಉರವಣಿಗೆ. ಇದು ನ್ಯಾ ಅನ್ಯಾಯದಲ್ಲಿ ಪಿ ಎಚ್ ಡಿ ಪಡೆದ ಕೆಲವು ಅಡ್ನಾಡಿಗಳ ಅನೀತಿ. ಇದು ಅನ್ಯಾಯದಲ್ಲಿ ಪಿ ಎಚ್ ಡಿ ಪಡೆದ ಕೆಲವು ಅಡ್ನಾಡಿಗಳ ಅನೀತಿ. ಒಳಗಣ್ಣು ತೆರೆದು ಬದಲಾದ್ರ ಮುಂದಾದರೂ ತಪ್ಪುತ್ತೆ ಇಂಥ ಫಜೀತಿ. ಒಳಗಣ್ಣು ತೆರೆದು ಬದಲಾದ್ರ ಮುಂದಾದರೂ ತಪ್ಪುತ್ತೆ ಇಂಥ ಫಜೀತಿ. ಇನ್ನೊಬ್ಬರಿಗೆ ಹೇಳೋದಕ್ಕಿಂತ ಮೊದಲು ನೀತಿ, ಇನ್ನೊಬ್ಬರಿಗೆ ಹೇಳೋದಕ್ಕಿಂತ ಮೊದಲು ನೀತಿ ನೋಡ್ಕ್ಯಾರ್ರಿ ನಿಮ್ಮ ನಿಮ್ಮ ಮನಸ್ಸಿನ್ಯಾಗ ಏನೇನೈತಿ, ನೋಡ್ಕ್ಯಾಳ್ರಿ ನಿಮ್ಮ ನಿಮ್ಮ ಮನಸ್ಸಿನ್ಯಾಗ ಏನೇನೈತಿ. ಧನ್ಯವಾದಗಳು.